Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಫೈಲ್ಗಳು ಸೈನ್ ಆಗ್ತಾ ಇದ್ರಂತೆ. ಅವ್ರು ರಾತ್ರಿ ಹೊತ್ತು ಸೈನ್ಗಳು ಹಾಕ್ಸ್ಕೊಂತ ಇರ್ತಕ್ಕಂಥದ್ದು, ಅವ್ರು ರಾತ್ರಿ ಹೋಗಿ ಸೈನ್ ಹಾಕ್ಸ್ಕೊಂತ ಇದ್ರಲ್ಲ, ಅವ್ರು ಫಾಲೋ ಅಪ್ ಮಾಡುವಂಥ ಕೆಲಸ ನೀವು ಅವ್ರಿಗಿಂತ ರಾತ್ರಿ ಹೊತ್ತು ಕೆಲಸಗಳು ಮಾಡುವಂಥದ್ದನ್ನ ಕಲ್ತಿದ್ರೇನೆ ಅವ್ರು ರಾತ್ರಿ ಹೊತ್ತು ಎಲ್ಲೆಲ್ಲಿ ಹೋಗ್ತಾರೆ, ಎಲ್ಲೆಲ್ಲಿ ಬರ್ತಾರೆ ಅನ್ನುವಂಥದ್ದನ್ನು. ಈ ಪದ ಬಳಕೆಗಳು ಇವ್ರಿಗೆ ಮುನ್ಶಾಮಿಯವರು ಮಾಜಿ ಸಂಸದರು ಈ ಕ್ಷೇತ್ರಕ್ಕೆ ಬರಬಾರ್ದು, ಈಗಿನ ಸಂಸದರು ಚಿಕ್ಕಬಳ್ಳಾಪುರ ಸಂಸದರು ಈ ಕ್ಷೇತ್ರಕ್ಕೆ ಬರಬಾರ್ದು. ಮಲ್ಲೇಶ್ ಬಾಬು ಅವ್ರು ಬಂದ್ರೆ ಅವ್ರನ್ನ ಹೊಗಳೋದು, ಇವ್ರ ಕುಟುಂಬಕ್ಕೂ ನಮ್ಮ ಕುಟುಂಬಕ್ಕೆ ತುಂಬಾ ಅಧಿಕಾರ ಯಾರಿಗಿದೆ, ಅಧಿಕಾರಿ ಯಾರಿದ್ದಾರೆ, ಅವ್ರ ಕೈಯಲ್ಲಿ ಕೆಲಸ ಮಾಡಿಸ್ಕೋಬೇಕಾದ್ರೆ ಅವ್ರನ್ನ ಹೊಗಳೋದು ಯಾರು ಇವ್ರಿಂದ. ಈಗ ಈ ಚಿಂತಾಮಣಿಯಲ್ಲಿ ಇವ್ರು ಶಾಸಕರಾಗ್ಬೇಕಾದ್ರೆ ಮುನ್ಶಾಮಿ ಅವರು ಕಾರಣ. ನಗರಸಭೆ ಇವ್ರಿಗೆ ಅಧಿಕಾರ ಬರದೇ ಇದ್ದಿದ್ರೆ ಇವ್ರು ಶಾಸಕರಾಗಕ್ಕಾಗ್ತಾ ಇತ್ತ? ಆವತ್ತು ಅವ್ರು ಓಟ್ ಬೇಕಾಗಿತ್ತು. ಅದೇ ಅವ್ರ ಹಿಂಬಾಲಕರ ಕೈಯಲ್ಲಿ ಸೋಷಿಯಲ್ ಮೀಡಿಯಾ ತಾವೆಲ್ಲರೂ ಗಮನಿಸಿದ್ದೀರ, ಒಬ್ಬ ಸಂಸದರನ್ನ ಯಾವ ರೀತಿ ಮಾತಾಡ್ತಾರೆ ಅಂತ ಹೇಳಿದ್ರೆ, ಸಂಸದರು ನಾಯಿ, ಇವನು ಕಿತ್ತೋಗಿರೋನು, ಇನ್ನು ಇನ್ನೊಬ್ರು ಅಂದ್ರೆ ಯಾವ ಯಾವ ಸಮಾಜಗಳ ಮೇಲೆ ಯಾವ ಯಾವ ಸಮಾಜದವ್ರನ್ನ ಎತ್ಕಟ್ಟಬೇಕು ಅನ್ನುವಂಥದ್ದು ಇವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಈ ಕ್ಷೇತ್ರಕ್ಕೆ ಯಾರೂ ಅಜ್ಜೆ ಇಡಬಾರ್ದು, ಪವನ್ ಕಲ್ಯಾಣ್ ಇಡಬಾರ್ದು, ಮಾಜಿ ಸಂಸದರಾದಂಥ ಮುನ್ಶಾಮಿ ಅವರು ಬರಬಾರ್ದು, ಇಲ್ಲಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಸಂಸದರು ಅವರೂ ಬರಬಾರ್ದು. ಬಂದ ತಕ್ಷಣನೇ ಇವರಿಗೆ ಏನಾಗೋಗ್ತದೆ ಅಂದ್ರೆ ಮೈ ಮೇಲೆ ದೇವ್ರು ಬಂದು ಬಿಡ್ತಾರೆ. ಯಾರೋ ಬಂದು ಇಲ್ಲೇನೋ ಮಾತಾಡೋದು ಅಂದ್ರೆ ಇವ್ರು ಎಂಬತ್ತು ವರ್ಷದಿಂದ ಲೀಸ್ಗೆ ಹಾಕೊಂಡಂಗೆ ಇವರ ಒಂದು ವೃತ್ತಿ. ಹಾಗಾಗಿ ಇದನ್ನು ಬಿಡಬೇಕು. ಪ್ರಜಾಪ್ರಭುತ್ವದಲ್ಲಿ ನೀವು ಇವತ್ತು ಹೋಗಿ ಚಿಕ್ಕಬಳ್ಳಾಪುರದಲ್ಲಿ ಹೋಗಿ ಸಚಿವರಿದ್ದೀರ, ಅಲ್ಲಿ ಕಾರ್ಯಕ್ರಮಗಳು ಮತ್ತೆ ಇನ್ನೊಂದಕ್ಕೆ ಹೋದಾಗ ಸಂಸದರು ಅದೇ ರೀತಿಯಲ್ಲಿ ಮಾತಾಡಿದ್ರೆ ನಿಮ್ಗೆ ಗೌರವ ಇರ್ತದ? ಯಾರು ಎಲ್ಲಿ ಬೇಕಾದರೂ ಹೋಗಿ ಕೆಲಸ ಮಾಡ್ಬೋದು. ಅವ್ರ ಪಕ್ಷದ ಬಿ ಜೆ ಪಿ ಪಕ್ಷದಿಂದ ರಕ್ತದಾನ ಶಿಬಿರನೋ ಅಥವಾ ಇನ್ನೊಂದು ಕ್ಯಾಂಪೋ ಏನೋ ಮಾಡಿ ಬಂದಾಗ ಅವ್ರ ಕಾರ್ಯಕರ್ತರನ್ನ ಮಾತಾಡುವಂಥದ್ದು ನಿಟ್ಟಿನಲ್ಲಿ ಏನು ಮಾತಾಡ್ತಾರೆ, ಅವ್ರ ಮೇಲೆ ಈ ರೀತಿ ಇಲ್ಲ ಸಲ್ಲದ ಆರೋಪಗಳು. ನಿಮ್ಗೆ ಅಷ್ಟೇನಾದ್ರೂ ಇದ್ರೆ ಅವ್ರು ಮಾಡಿರ್ತಕ್ಕಂಥ ಎರಡೂವರೆ ವರ್ಷದಿಂದ ನೀವು ಇದೇ ಹೇಳ್ತಾ ಇರೋದು, ನನ್ನ ಹತ್ರ ಎಲ್ಲ ದಾಖಲೆ ಇದೆ, ಅವ್ರು ರಾತ್ರಿ ಕೆಲಸ ಮಾಡಿರೋದು ಯಾವುದು, ಬೆಳಿಗ್ಗೆ ಕೆಲಸ ಮಾಡಿರೋದು ಯಾವುದು ಅಂತ ಬಿಚ್ಚಿಡ್ರಿ, ಬನ್ರಿ ಓಪನ್ ಆಗಿ. ಅದಾಗಲ್ಲ. ಗಾಳಿಯಲ್ಲಿ ಗುಂಡೋಡಿಯೋದು ಯಾರು ಅಂತ ಹೇಳಿದ್ರೆ ನೀವೇ. ನಿಮ್ಮ ಹತ್ರ ಎಲ್ಲ ದಾಖಲೆ ಇದೆಯಲ್ಲ, ಬಿಡ್ರಿ ಅದನ್ನ. ಅವ್ರು ಯಾರ್ಯಾರು ಯಾರೆಲ್ಲ ಎಲ್ಲೆಲ್ಲಿ ಮನೆಗೆ ಹೋಗಿದ್ರು, ಯಾರ್ಯಾರು ಏನೇನು ಮಾಡಿದ್ರು ಅದನ್ನೆಲ್ಲ ಬಿಚ್ಚಿಡ್ಬೇಕಲ್ಲ ನೀವು.
ಹಾಗಾಗಿ ಈ ರೀತಿ ಎಲ್ಲ ಮಾತಾಡೋದು ಶೋಭೆ ತರಲ್ಲ ನಿಮಗೆ. ಹಾಗಾಗಿ ಇದನ್ನ ಇದು ಮಾಡ್ಕೋಬೇಕು. ಮತ್ತು ಇವತ್ತೇನು ನೀವು ಇಪ್ಪತ್ತಾರು ಎಕರೆಗೆ ಅರಣ್ಯ ಪ್ರದೇಶವನ್ನು ಬಿಟ್ಟು ಇದು ಮಾಡಿದ್ದೀರ, ಅದೇ ರೀತಿಯಲ್ಲಿನೂ ಪಟಾಲಮ್ಮ ಅರಣ್ಯ ಪ್ರದೇಶವನ್ನು ಸಹ ಕ್ಯಾಬಿನೆಟಲ್ಲಿ ತಗೊಂಡೋಗಿ ಆ ಏನು ಎರಡೂವರೆ ಸಾವಿರ ಮನೆಗಳಿದೆ ಅಲ್ಲಿ ಈ ಖಾತೆ ಮತ್ತು ಈ ಸತ್ತುಗಳು ಮತ್ತು ಹಕ್ಕುಪತ್ರ ಕೊಡಲಿಕ್ಕೆ ಅಧಿಕಾರಿಗಳು ಹಿಂಜರಿಕೆ ಮಾಡ್ತಾ ಇದ್ದಾರೆ. ಇದನ್ನೂ ಸಹ ಎತ್ಕೊಂಡು ಹೋಗಿ ಕ್ಯಾಬಿನೆಟಲ್ಲಿ ಇಟ್ಟು ಆ ಮೂವತ್ತು ಆರು ಎಕರೆ ಜಮೀನು ಏನಿದೆಯೋ ಅದನ್ನೂ ಸಹ ಅರಣ್ಯ ಪ್ರದೇಶದಿಂದ ತೆಗೆಸಿ ಆ ಎರಡೂವರೆ ಸಾವಿರ ಮನೆಗಳಿಗೆ ಜನಕ್ಕೆ ನೀವು ಒಳ್ಳೇದು ಮಾಡುವಂಥ ಕೆಲಸವನ್ನು ಮಾಡಬೇಕು.